Praise the Lord. ದೇವರಿಗೆ ಸ್ತೋತ್ರವಾಗಲಿ. ಸಮಾಧಾನದ ಪ್ರಭುವಾದ ಯೇಸು ಕ್ರಿಸ್ತನ ಪರಿಶುದ್ಧ ನಾಮದಲ್ಲಿ ನಿಮ್ಮೆಲ್ಲರಿಗೂ ವಂದನೆಗಳು. ಈ ದಿನದ ದೇವರ ವಾಕ್ಯ ಯೆಶಾಯನ ಪ್ರವಾದನೆಯ ಗ್ರಂಥ 30ನೇ ಅಧ್ಯಾಯ 7ನೇ ವಚನ.
ಐಗುಪ್ತದ ಸಹಾಯವು ವ್ಯರ್ಥವೇ ವ್ಯರ್ಥ. ಆದುದರಿಂದ ನಾನು ಅದಕ್ಕೆ ಸುಮ್ಮನೆ ಬಿದ್ದಿರುವ ಜಂಬದ ಮೃಗವೆಂದು ಹೆಸರಿಟ್ಟಿದ್ದೇನೆ.
ಸುಮ್ಮನೆ ಬಿದ್ದಿರುವುದರಲ್ಲಿಯೇ ಅವರ ಬಲವಿದೆ. ಈ ವಾಕ್ಯದಲ್ಲಿ ದೇವರ ಮಕ್ಕಳಿಗೆ ತಮ್ಮ ವೈರಿಗಳನ್ನು ಜಯಿಸುವುದಕ್ಕಾಗಿ ಬಲ ಬೇಕಾಗಿದೆ. ನಾವು ಆಂತರ್ಯದಲ್ಲಿ ಹಾಗೂ ಶರೀರದಲ್ಲಿ ಬಲ ಹೊಂದಬೇಕು. ಇದಕ್ಕಾಗಿ ನಾವು ಕರ್ತನ ಸನ್ನಿಧಿಯಲ್ಲಿ ಕಾದುಕೊಂಡಿರಬೇಕು. ದೇವರು ಸೋತವನಿಗೆ ತ್ರಾಣವನ್ನು ಅನುಗ್ರಹಿಸಿ ನಿರ್ಬಲನಿಗೆ ಬಹುಬಲವನ್ನು ದಯಪಾಲಿಸುತ್ತಾನೆ. ಇಂದು ಯೌವನಸ್ಥರು ಕೂಡ ಸೋತು ಬಳಲಿ ಹೋಗುತ್ತಾರೆ ಮತ್ತು ಯುವಕರು ಪೂರ್ಣವಾಗಿ ಬಿದ್ದು ಹೋಗುತ್ತಾರೆ. ಆದರೆ ಯೆಹೋವನನ್ನು ನಿರೀಕ್ಷಿಸುವವರು ಹೊಸ ಬಲವನ್ನು ಹೊಂದುವರು. ಹದ್ದುಗಳಂತೆ ರೆಕ್ಕೆಗಳನ್ನು ಚಾಚಿಕೊಂಡು ಏರುವರು, ಓಡಿ ದಣಿಯರು, ನಡೆದು ಬಳಲರು. ಆದ್ದರಿಂದ ಪ್ರಿಯ ದೇವರ ಮಗುವೆ, ವೈರಿಗಳನ್ನು ನಮ್ಮ ಕಾಲ ಕೆಳಗೆ ಹಾಕಿ ತುಳಿಯಲು ಬೇಕಾದಂತಹ ಬಲವನ್ನು ಹೊಂದಿಕೊಳ್ಳಲು ಆಳವಾದ ಸತ್ಯ ಬೋಧನೆಗಳನ್ನು ಮತ್ತು ಈ ಲೋಕದ ಮಲಿನತ್ವಗಳಿಂದ ನಮ್ಮನ್ನು ದೂರವಾಗಿಟ್ಟುಕೊಳ್ಳುವುದಕ್ಕಾಗಿ ದೇವರಿಂದ ಆಲೋಚನೆಗಳನ್ನು ಹೊಂದಿಕೊಳ್ಳಲು ದೇವರ ಸನ್ನಿಧಾನದಲ್ಲಿ ನಾವು ಕೂತುಕೊಳ್ಳಬೇಕು. ನೀವು ತಿರುಗಿಕೊಂಡು ಸುಮ್ಮನಿದ್ದರೆ ನಿಮಗೆ ರಕ್ಷಣೆಯಾಗುವುದು. ಶಾಂತರಾಗಿ ಭರವಸದಿಂದಿರುವುದೇ ನಿಮಗೆ ಬಲವಾಗಿದೆ.